ಅಮ್ಮ ಬೇಕು ಊರಿಗೆ ಅಂತ ಇದ್ಲು.
ಹ್ಮ್.
ಅಪ್ಪ ಬೇಕು
ಹ್ಮ್.
ಅಂತ ಅಂತ ಇದ್ಲು.
ಹ್ಮ್.
ಆಮೇಲೆ
ಹ್ಮ್.
ಏನ್ ಮಾಡ್ತಿಲ್ಲ ಗೊತ್ತಾ?
ಹ್ಮ್.
ನಾಳೆ ಊರ್ಗ
ಹ್ಮ್. ಹ್ಮ್.
ಅಲ್ಲಿ
ಹ್ಮ್.
ತಿರ್ಗಾ ಬಟ್ಲಾಕಿ ಬುಲ್ಟಕ್ಕಿ ಈಚಿ ಬಿಟ್ಟು ಅಮ್ಮನ್ ಬಿಟ್ಟು ಅಮ್ಮನ್ ತಕ್ಕೆ ಅಪ್ಪನ್ ತಕ್ಕೆ ಬಿಟ್ಟು ಬಾಕ್ಲಾಕಿ ಹೊಲ್ಟು
ಹ್ಮ್. ಹ್ಮ್.
ಫ್ಯಾಕ್ಟ್ರಿಯಿಂದ ನೀರ್ ಕುಡಿತೀನಿ, ಮುಚ್ಚು ಇಡ್ತೀನಿ, ಕಕ್ಕ ಮಾಡ್ತೀನಿ ಅಂತ ಒಳಗೆ ಮಾಡ್ಬಿಟ್ಟು.
ಹ್ಮ್. ಆ ಓ, ಒಂದ್ ಬಟ್ಲ ತೆಗ್ದಿಕ್ಕು. ಇಲ್ಲ, ಇದ್ರಲ್ಲೇ ಅದ್ ಬಿಡತ್ತ. ಓ.
ಆಮೇಲೆ
ಹ್ಮ್, ಹಂಗೆಲ್ಲ ಅನ್ಬಾರ್ದಮ್ಮ. ಏನ್ ಅನ್ಬೇಕು ಹೇಳು? ಸ್ಕೂಲ್ಗೆ ಹೋಗ್ತೀಯ?
ಬಾಯಮ್ಮ.
ಹ್ಞೂ, ಇಲ್ಲೇ ಇದ್ದೀನಿ. ಸ್ಕೂಲ್ಗೆ ಹೋಗ್ತೀಯ, ಏನಂತ ಹೇಳ್ಬೇಕು ಹೇಳು? Toilet, one toilet, two toilet.
ಇರ್ತೇವೆ.
ಹ್ಞೂ, ಹೇಳು. ಅಳೋದ್ ಯಾಕೆ ನೀನು ಮಲ್ಕೊಂಡು ಎದ್ದಾಗ?
ಅಪ್ಪ ಬೇಕು ಅಂತ.
ಚೆನ್ನಾಗಿ ಹೊಡ್ದಾಕ್ಬಿಡ್ಬೇಕು ಅನ್ಸುತ್ತೆ ಅವಾಗ ನನ್ಗೆ.
ನಾನ್ ನೀನ್ ಹೊಡ್ತೀನಿ.
ಮತ್ತೆ ಹೇಳ್ ನಿಂಪು, ಅಳಬಾರ್ದಮ್ಮ ನಂಗೆ.
ಮರ ನೋಡಲ್ಲಿ ಬಾಕ್ಲತ್ತ.
ಹ್ಮ್, ಎಲ್ಲಿ?
ಅಲ್ಲಿ.
ಎಲ್ಲಿ?
ಅಲ್ಲಿ ಮರು, ಅಲ್ಲಿ ಮರು ಹಾಕೈತ್ ನೋಡಲ್ಲಿ.
ಹ್ಮ್.
ಅದೇ.
ಹ್ಮ್.
ನಂದಿದು.
ಹ್ಮ್.
ಲಸಿ ಬೇಡ ನನಗೆ.
ಪ್ರೀತಿಯ ಊರ ನಾಯಕಿ ಮುತ್ತಿನ ತೇರ ಮನ್ಮಥನೇ.
ನೀನ್ ತಗೋತೀನ?
ನಡಿ ಆ ಕಡೆ, ಜಾಗ ಬಿಡು ನನ್ಗೆ ಸ್ವಲ್ಪ. ಆ ಕಡೆ ನಡಿ. ನೋಡು, ಅಷ್ಟೊಂದ್ ಜಾಗ ಬಿಟ್ಟು ಇಲ್ಗನ ಬಂದಿದ್ಯಾ?
ಹ್ಮ್.
ಇಲ್ಲ ನೋಡು, ನಡಿ ಆ ಕಡೆ.
ನಾನು ಇಲ್ಲ ಬರಲ್ಲ, ಹೋಗಲ್ಲ ಆ ಕಡೆಗೆ.
ಯಾಕೆ?
ಹ್ಮ್ ಹ್ಮ್.
ಚೂರ್ ನಡಿಯಮ್ಮ, ಅಮ್ಮ ನಡಿಯ, ಗುಮ್ಮ ನಡಿಯ, ನನ್ನ ಗುಮ್ಮ.
ಹ್ಮ್.
ನಾನು ಬರ್ತೀನಿ, ನಡಿ ಆ ಕಡೆ. ಹಂಗೆ ಜಾಣಿ.
ಅಜ್ಜಿ ಏನ್ ಮಾಡ್ತೈತೆ?
ಅಜ್ಜಿನ?
ಹ್ಮ್.
ಅಜ್ಜಿನ ಆಂಟಿನ?
ಮಲ್ಕೊಂಡೈತೆ.
ಮಲ್ಕೊಂಡೈತ.
ನಾಳೆ ಸ್ಕೂಲ್ ರಜನಾ?
ಹ್ಮ್, ರಜಾ.
ಮಜ್ಜ.
ರಜಾ.
ಮಜಾ. ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ದಯವಿಟ್ಟು support ಮಾಡಿ, message ಮಾಡಿ ಯಾರಿದ್ದೀರಾ.
Sunday, Monday, Tuesday.
ಹಾ.
Tuesday.
ಏನ್ ಚಿನ್ನ?
Tuesday.
ಏನ್ರಿ? Tuesday.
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 ಹ್ಞೂ, ಆಯ್ತು ಬಿಡು.
Sunday.
Hi sister ಅಂತಿದ್ದಾರೆ ಮಂಜು ಅವರು. Thank you so much ಲೈವ್ಗೆ join ಆಗಿದ್ದಕ್ಕೆ ಮಂಜು ಅವರೇ. ಊಟ ಆಯ್ತಾ? ಯಾವ ಊರು ನಿಮ್ಮದು?
ಯಾವೂರು ನಿಮ್ದು?
ಈ ಕೈ ಮುಟ್ಬೇಡ ನೀನು.
ಇಲ್ಲ.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೇತ್ರಾ ತುಮಕೂರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅವನ್ ನೋಡ್ತೀನಿ ಅಲ್ಲಿ.
ತಗ ತಗ.
ಊಟ ಆಯ್ತಾ?
ಹ್ಞೂ, ಆಯ್ತು.
ಹ್ಮ್, ಹೊರ್ದು ಹೊರ್ದು.
ಅಲ್ಲೇನು ಕಾಣಿಸಲ್ಲ, ಮಲ್ಕೋ.
ಕಾಣಿಸುತ್ತೆ.
ಆಯ್ತು ಆಯ್ತು ಅಕ್ಕ, ನಿಮ್ದು ಊಟ ಆಯ್ತಾ? ನಮ್ದು ಆಯ್ತು ಊಟ. ರಾಜು ಅವರೇ ಹಾಯ್ ಹಾಯ್, ಹೇಗಿದ್ದೀರಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ, ದಯವಿಟ್ಟು ಸಪೋರ್ಟ್ ಮಾಡಿ.
ಅವ
ಸುಮ್ಮನೆ ರುಚಿನೇ. ವಶಿತ್ ಅವರು ಯಾಹೂ ರಾಮ್ ಅಂತಿದ್ದಾರೆ. ರಾಜು ಊಟ ಆಯ್ತಾ ನೇತ್ರ? ಹೌದು ಊಟ ಆಯ್ತು, ನಿಮ್ದಾಯ್ತಾ ರಾಜು ಅವರೇ?
ಇಲ್ಲಿ ಬಿಸಿ
ಯಾವ ಊರು? ತುಮಕೂರು. ನಿಮ್ದು ಯಾವ ಊರು? ಬೆಡ್ಶೀಟ್ ಎಳ್ಕೊ.
ಚಳಿ.
ಚುಳಿನಾ? ಹ್ಞೂ ತಗೋ, ಸುಮ್ಮನೆ ಇರು. ನಮ್ದು ತುಮಕೂರು, ನಿಮ್ದು ಯಾವ ಊರು ರಾಜು ಅವರೇ? ಆಯ್ತು, ನಾನು ಬೆಂಗಳೂರು. ಹೌದಾ? Thank you so much ಲೈವ್ಗೆ join ಆಗಿದ್ದಕ್ಕೆ. ಎಲ್ಲರೂ ಲೈಕ್ ಕೊಡಿಪ್ಪ, ಲೈಕ್ 2 ಮಾತ್ರ ಇದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯಿನ್ ಆದವರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನ್ ಹೇಳ್ಕೊಟ್ರಮ್ಮ ಸ್ಕೂಲಲ್ಲಿ?
ಸ್ಕೂಲಲ್ಲಿ ಏನು ಕಲ್ಸ್ಕೊಳ್ಳಿಲ್ಲ.
ಏನು ಕಲ್ಸ್ಕೊಡ್ಲಿಲ್ವಾ?
ಹ್ಮ್.
ಮ್ಯಾಮಿಗೆ ಫೋನ್ ಮಾಡ್ಲಾ?
ಹ್ಮ್.
ಏನ್ ಕಲ್ಸ್ಕೊಡ್ಲಿಲ್ಲ ಅಂತ ಹೇಳ್ತಾವಳೆ ಡಿಂಪನ ಅಂತ.
ಏನು ಕಲ್ಸ್ಕೊಟ್ರು?
ಹೇಳು ಮತ್ತೆ, ಏನ್ ಕಲ್ಸ್ಕೊಟ್ರು ಅಂತ.
ಹ್ಮ್. ಉ ಒಲ್ಲ.
ಆ ಹಾ.
ಈ.
ಅವ್ರು ಏನ್ ಹೇಳ್ಕೊಟ್ರು? ಅವ್ರು ಕನ್ನಡನೇ ಹೇಳ್ಕೊಡಲ್ಲ ನಿನ್ಗೆ.
ಕನ್ನಡ ಹೇಳ್ಕೊಟ್ರು.
ಮತ್ತೆ ಏನ್ ಹೇಳ್ಕೊಟ್ರು ಹೇಳು.
ಹ್ಮ್.
ಹೇಳು.
ಬಾಯಾಗೆ ಏನ್ ಹಾಕೊಂಡಿದೀ ನೋಡು.
ಏನ್ ಹಾಕೊಂಡಿದೀಯ ಬಾಯಿಗೆ? ನಾಟಕ ಆಡ್ತೀಯ, ಡ್ರಾಮಾ ಕ್ವೀನ ನೀನು. ಅನಿಲ್ ಕುಮಾರ್ ಅವರೇ, hi, welcome to my live.
ನೋಡ.
ಹೇಗಿದ್ದೀರಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೇತ್ರಾ ತುಮಕೂರು ಚಾನಲ್ಗೆ.
ನಾಲ್ಕನಾಕಿದ್ಯಾ?
Video call style, video call style ಗೊತ್ತಾಗಿಲ್ಲ. ಹಾಯ್ ಅಬ್ದುಲ್ ಅವರೇ, welcome to my live. ಊಟ ಆಯ್ತಾ? ಎಲ್ರದ್ದು ಊಟ ಆಯ್ತಪ್ಪ? ಎಲ್ರು ಹೇಗಿದ್ದೀರಾ? ಯಾವ್ಯಾವ ಊರಿಂದ ಫ್ರಮ್ ಹೇಳಿ, ಯಾವ ಊರಿಂದ? From Saudi Arabia. Oh wow.
Wow.
Kumar BS ಅವರು ಹಾಯ್ ಅಕ್ಕ ಅಂತಿದ್ದಾರೆ. ಹಾಯ್ ಕುಮಾರ್ ಅವರೇ, welcome to my live. Thank you so much ಲೈವ್ಗೆ join ಆಗಿದ್ದಕ್ಕೆ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪುನೀತ್ MD ಅವರು ಹಾಯ್ ಅಂತಿದ್ದಾರೆ. ಹಾಯ್ ಪುನೀತ್ ಅವರೇ, welcome to my live. ಊಟ ಆಯ್ತಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಊಟ ಆಯ್ತು ಬ್ರೋ, ನಿಮ್ದಾಯ್ತಾ?
ಅಮ್ಮ.
ಏನ್ ಚಿನ್ನು?
ಬಾಯ್.
ಇಲ್ಲೇ ಇದ್ದೀನಮ್ಮ.
ಬಾಯ್.
ಎಲ್ಲಿಗೆ ಹೋಗ್ಲಮ್ಮ?
ಬಿಸಿ.
ಬೇಡ ನನ್ಗೆ.
ಚಳಿ ಆಗುತ್ತೆ.
ಹೌದಾ? ಫ್ಯಾನ್ ಹಾಕೊಂಡಿದ್ಯಾ, ಚಳಿ ಆಗುತ್ತೆ.
ನಿನಗೆ.
ಎಸ್ ಅಂತಿದ್ದಾರೆ.
ಅಮ್ಮ.
ಏನ್ಮಾ?
ಏನ್ ಮಾಡ್ತಿದ್ಯಾ?
ಏನ್ ಮಾಡ್ಲಿ, ಮೊಬೈಲ್ ನೋಡ್ತಾ ಇದ್ದೀನಿ.
ಅಪ್ಪ ಏನ್ ಮಾಡ್ತೈತೆ?
ಅಪ್ಪ ಅಲ್ಲ ಐತೆ.
ಏನ?
ಅಲ್ಲ ಐತೆ ಹೇಳು.
ಅಲ್ಲ.
ಆಯ್ತು, ಗುಡ್ ನೈಟ್. ನಿಮಗೂ ಕೂಡ good night. Thank you so much.
Bye. Take a bye.
<laughs> Sweet dreams, take care, bye, see you.
See you.
Thank you.
Thank you.
Thank you so much.
Okay, so much.
Thank you so much.
ಅಂದೆ ನಾನು.
ಅಂದ. Thank you.
Thank you. ನಂಗ ನನ್ನ
Thank you so much ಅನ್ಬೇಕು.
Thank you so much.
Thank you all ಅನ್ಬೇಕು. Thank you everyone ಅನ್ಬೇಕು. Thank you everyone. Hi everyone. ನಾನು ಹೇಳ್ಕೊಡ್ತೀನಿ ಹೇಳು. Hi everyone.
ಅಂತ ನಾನು.
Good morning to all.
All.
Good morning
Good morning.
To all.